ಹಲೋ.
ಹಲೋ.
Hanumantha ಅವರೇ.
ಹೇಳಿ ಡೈರೆಕ್ಟ್ರೆ, ಏನು ಸಮಾಚಾರ? ತುಂಬ ದಿನ ಆದ್ಮೇಲೆ ನಮ್ಮನ್ನು ನೆನ್ಸ್ಕೊಂಬಿಟ್ಟಿದ್ದೀರಾ.
ಓ, ಗೊತ್ತಾಗ್ಬಿಡ್ತಾ?
ಹಾಂ, ಹೇಳಿ ಡೈರೆಕ್ಟ್ರೆ, ಏನು ವಿಷಯ?
ಅದೇ ನಾನೊಂದು ಸ್ಕ್ರಿಪ್ಟ್ ರೆಡಿ ಮಾಡಿದ್ದೆ ಸಿನಿಮಾದು.
ಹಾಂ ಹಾಂ ಓಕೆ.
ಟೈಟ್ಲ್ ಬಂದು ಖದರ್ ವಾರ್ ಅಂತ.
ಹಾಂ.
ಅದಕ್ಕೆ ಒಂದು ಮಾತು ಹೇಳೋಣ ಅಂತ ಫೋನ್ ಮಾಡಿದೆ. ಯಾಕಂದರೆ ನಾನು ಇಷ್ಟು ವರ್ಷ ಸಿನಿಮಾ ಮಾಡ್ಬೇಕಂತಲೇ ಇದ್ದೆ, ಬಟ್ ಟೈಮ್ ಸಾಕಾಗ್ತಾ ಇದ್ದಿಲ್ಲ.
ಹಾಂ ಹಾಂ.
ಆದರೆ ನಂಬಿಕೆಸ್ತರು ಹುಡುಗರು ಬೇಕು ನಮಗೆ.
ಇದ್ದಾರೆ ಡೈರೆಕ್ಟ್ರೆ, ನಂಬಿಕೆಸ್ತರ ಹುಡುಗರು ಇದ್ದಾರೆ ನಮ್ಮ ಹತ್ರ. ಹಾಂ,
ಬೆಳಿಗ್ಗೆ ಅಲ್ಲಿ ಲೊಕೇಶನ್ ಹತ್ರ ಬಂದುಬಿಡಿ ಎಲ್ಲರೂ, ಅಲ್ಲೇ ಸಿಗೋಣ, ಅಲ್ಲೇ ಸ್ಕ್ರಿಪ್ಟ್ ಎಲ್ಲ ಹೇಳ್ತೀನಿ ನಾನು ನಿಮಗೆ.
ಸರಿ ಡೈರೆಕ್ಟ್ರೆ.
ಓಕೆ.
ಸಿಕ್ಕಿ ತುಂಬಾ ದಿನ ಆಯ್ತಲ್ಲ, ಮೀಟ್ ಆಗೋಣ ಬಂದು ಪಿಕ್ ಮಾಡ್ಕೊಂಡು.
ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀಯ. ಸೈಡ್ಗೆ ಹೋಗು. ಸೈಡ್.
ಏ. ಹ್ಮ್.
ಅಬ್ರೋ ನಿಮ್ದು ಸೇಮ್ ಹಂಗೆ ಮತ್ತೆ ರಿಟರ್ನ್. ಅಣ್ಣಯ್ಯ
ಆಫ್ ಮಾಡು.
ಸಡನ್ ಆಗಿ ಸ್ಕಿಡ್ ಹಾಕೋ ಒಂದು ರಿಯಾಕ್ಷನ್ ಅಷ್ಟೇ.
ಕ್ಯಾಮ್ರಾ ನೋಡ್ಬೇಡ.
ಹಾಗೆ ಹೋಯ್ಕೆ ಬೇಡಪ್ಪ.
ಓಕೆ, ಇಲ್ಲ ಬ್ರೋ ಬ್ರೋ ರೀಟೇಕ್. ಅದು ತಲೆ ಆ ಕಡೆ ಈ ಕಡೆ ತಿರುಗಿ ನೋಡ್ಬೇಕು ಅವ್ನು.
ಗಾಡಿ ಗಾಡಿ.
ನಿನ್ ಗಾಡಿ ಹಿಂಗ್ ಹಿಂಗ್ ನೋಡುವ, ಹಿಂಗ್ ಹಿಂಗ್ ಮಾಡ್ಕೊಂಡು ಒಂದೇ
ಪಾಪ ಲೋಕಿ ಸತ್ತೋಗ್ತಾನೆ ಇವಾಗ ಟೈರ್ದು.
ನಾರ್ಮಲ್ ಇದ್ ಮಾಡ್ಬೇಕು.
ತಲೆ ಕೆಡ್ಸ್ಕೊಬೇಡ ಲೋಕಿ, ಹೊಸ ಟೈರ್ ಹಾಕ್ಸೋಣ. ಕೇರೆ ಮಾಡ್ತಾ ಇಲ್ಲ. ದೊಡ್ಡದು ಮನ್ಸು.
ಅಯ್ಯ.
ಇವ್ರು ನೋಡ್ರಿ ಇಲ್ಲೇ ಕೂತ್ಕೊಂಡ್ಬಿಟ್ಟವ್ರು. ಬರ್ರಪ್ಪ,
ಎಲ್ಲಾರು ನೋಡ್ತಿದಾರೆ, ಯಾವ ತರ ತೆಗಿತಿದಾರೆ.
ಹೋಯ್ತು.
ನಾನೇ ಹೋದೆ ಅಂತ.
ತಲೆ ಆಡ್ತಂದ್ರೆ ಹಿಂಗೆ ಬರ್ತದೆ.
ಲೈಟ್ ಕಣ್ಣಿಗೆ ಹೊಡೆದಿದೆ ಸರಿಯಾಗಿ. ಹಾ, ಇವಾಗ
ಒಂದೇ.
ಫಾಸ್ಟ್ ಅಂಡ್ ಫ್ಯೂರಿಯಸ್ ನೆನಪಾಯ್ತಾನೆ. ಹಂಗೆ ಮರ್ತು ಬಿಡ್ತಾ ಇದ್ದ ಅವನು. ಮಕ್ಳು ಆಟಗಳು ಆಡ್ತಾ ಇದ್ರ.
ಈ ಕಡೆ ಬಂದ್ಬಿಡು, ಈ ಸೈಡ್, ಈ ಸೈಡ್. ಸಭಿ ಆದ್ಮಿ ಇಧರ್ आओ, ಇಲ್ಲಿ ಬಾ, ಇಧರ್ आओ,
ಸರಪ್ಪ ಜನ.
ಅಂದರ್ ಜಾओ, ಇಲ್ಲಂದ್ರೆ ಹೋಗಿ ಮಾಡಿ. ಅವ್ರು ಹೋಗ್ಬಿಡ್ಲಿಕ್ಕೆ.
ಇರಪ್ಪ ಇರಪ್ಪ,
ಫೋಕಸ್ ಫೋಕಸ್ ಮಾಡು,
ಫೋಕಸ್ ಮಾಡ್ಬೇಕು.
ಫೋಕಸ್ ಇಡ್ಬೇಕು.
ಬ್ರೋ ಬಂದು ಸ್ಟ್ರೀಟ್ ಆಗ್ತಿರಲ್ಲ, ಡೈರೆಕ್ಟಾಗಿ ಬೈದ್ಬಿಡಿ. ಹಾಂ
ಗಾಡಿ ಇಲ್ಲಿ ಬಿಡ್ಬಿಡ್ಬೇಕು, ಗಾಡಿ ಇಲ್ಲಿ ಬಿಡು.
ಹಾಂ, ಇಳಿಯೋದು ಬೇಡ ಹಂಗೆ. ಹಾಂ ಲೋಕಿ,
ಪೆಟ್ರೋಲ್ ಆಗೋಯ್ತು.
ಸಂತೋಷ ಅಲ್ಲೇ ಇನ್ನೊಂದ್ಸಲ
ಇದೆಲ್ಲ ಮೇಕಿಂಗ್ ಮಾಡಬೇಡ, ಅವನು ಮಾತ್ರ ಮೇಕಿಂಗ್ ಮಾಡು.
ಬ್ರೋ, ಇರಿ ಇರಿ, ಹತ್ರ ಹೋಗ್ಬಿಟ್ಟು ನಮ್ಗೆ
ಅದು ಕೈ ಹಿಂಗ್ ಬರ್ಬೇಕಿತ್ತು.
ಹಿಂಗೆ.
ಇವರು ಕೈ ಹಿಂಗ್ ಮಾಡ್ಬೇಕಿತ್ತು, ಮಾಡ್ಕೊಂಬರಕ್ಕಾಗಲ್ಲ
ಕೈ
ಕೆಲವು ಎರಡು ಒಂದೇ.
ಇವತ್ತಿನ ತಾಳ್ಮೆಯೇ ಮುಂದಿನ ಗೆಲುವು.
ಅದನ್ನು ಕೇಳಿ ನೀವ್ ಹೇಳ್ತೀರಾ, ಈ ಮಾತಲ್ಲಿ ಎಂತ ಮಾತು ಹೇಳ್ದೆ ಮಗ, ಈ ಮಾತಲ್ಲಿ ತುಂಬಾ ಅರ್ಥ ಇದೆ ಮಗ.
ಈ ಮಾತಲ್ಲಿ ಎಂತ ಮಾತು ಹೇಳ್ದೆ. ಮೇಡಮ್ ಆಕ್ಷನ್.
ಏನ್ ಮಗ ಅಷ್ಟೊಂದು ಬೈದದ್ದು ಸ್ವಲ್ಪನೂ ರೇಟ್ ಆಗ್ತಿಲ್ಲ ನೀನು.
ನೋಡೋ ಮಗ, ಬೆಂಕಿ ಹಚ್ಚಕಂತ
ಇರೋ ಇರೋ ಇರೋ, ನೋಡ ಮಗ ಬೆಂಕಿ.
ಮಗ ಹಿಂಗ
ರೆಡಿನಾ?
ನೋಡ್ ಮಗ, ಬೆಂಕಿ ಹಚ್ಚಕಂತಾನೆ ಕೆಲವೊಬ್ರು ಇರ್ತಾರೆ.
ಇರೋ. ಆಕ್ಷನ್.
ನೋಡ್ ಮಗ, ಬೆಂಕಿ ಹಚ್ಚಕಂತಾನೆ ಕೆಲವೊಬ್ರು ಇರ್ತಾರೆ. ಅದು ಹತ್ಕೊಂಡ್ಮೇಲೆ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಅದು ಕಮ್ಮಿ ಮಾಡ್ಬೇಕಂದ್ರೆ ನಮ್ಮ ಒಳಗಿನ ತಾಳ್ಮೆನೇ ಮುಖ್ಯ. ತಾಳ್ಮೆಯೇ ಮುಂದಿನ ಗೆಲುವು.
ಹಾ ಅಷ್ಟೇ, ಎಂತ ಮಾತು ಹೇಳ್ದೆ.
ಓಕೆ.
ಆಕ್ಷನ್.
ನೋಡ್ ಮಗ, ಬೆಂಕಿ ಹಚ್ಚಕಂತಾನೆ ಕೆಲವೊಬ್ರು ಇರ್ತಾರೆ. ಅದು ಹತ್ಕೊಂಡ್ಮೇಲೆ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಅದು ಕಮ್ಮಿ ಮಾಡ್ಬೇಕಂತಂದ್ರೆ ನಮ್ಮ ಒಳಗಿನ ತಾಳ್ಮೆನೇ ಮುಖ್ಯ. ಇವತ್ತಿನ ತಾಳ್ಮೆ ನಮ್ಮ ಮುಂದಿನ ಗೆಲುವು.
ಕ್ಯಾಮ್ರಾ ನೋಡ್ಕೊಳ್ಳಿ.
ಎಂತ ಮಾತು ಹೇಳ್ದೆ ಮಗ, ಈ ಮಾತಲ್ಲಿ 110.
ಯಾಕಿರೋ
ಇವ್ರ ಡೈಲಾಗ್ ಏನಂದ್ರು, ಅವರೆಲ್ಲ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ ಮಗ,
ಬನ್ನಿ ಬ್ರೋ, ನೀವು ಟೆಕ್ನಿಷಿಯನ್ಗಳೇ ತುಂಬ
ನಾನು ಹೇಳ್ಬೇಕಾ?
ಅವಾಗ ನಿಮ್ದು
ಇಂಪಾರ್ಟೆಂಟ್ ಪಿಕ್ಚರ್ಗೆ.
ಅವರೆಲ್ಲ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ.
ಬ್ಯುಸಿ ಆಗಿರ್ತಾರೆ ಮಗ, ಅವಾಗಾದ್ರೆ ಚಿಕ್ಕ ವಯಸ್ಸು.
ಅವ್ರು
ಮಗ ಚರಣ್ ಅನ್ನು, ಚರಣ್
ಚರಣ್ ಮತ್ತು
ಚರಣ್ ಮತ್ತು ವಿಶ್ವ,
ಮತ್ತು ವಿಶ್ವ ಮಗನ ಎಲ್ಲಿ ಮಗ ಇವರೆಲ್ಲ ಅಂತ
ವಿಶ್ವ ಗಗನ್ ಎಲ್ಲಿ?
ಚರಣ್ ಮತ್ತು
ಕೇಳು.
ಹಾ
ವಿಶ್ವ ಗಗನ್.
ನೆಕ್ಸ್ಟ್ ಸಂತೋಷ.
ನಮಸ್ತೆ ಬ್ರೋ, ಹೇಗನ್ನಿಸ್ತು ನಿಮಗೆ ಶೂಟು?
ಪ್ರೀತಮ್ ಧರ್ಮನಿಗೆ ಹೇಳುತ್ತಾನೆ ಅಂತ ಅప్పుడు
ಇಲ್ಲ, ಇದು ಹೇಳೋದಿಲ್ಲ, ಇವ್ರು ಅವ್ರಿಗೆ ಹೇಳೋದು ನಾವು ಬರ್ದಿದ್ವಿ ಸುಮ್ಮನೆ ವಾಕ್ಯ ತರ.
ಚೆನ್ನಾಗಿರುತ್ತೆ. ಚೆನ್ನಾಗಿದೆಯಾ? ಇವ್ರದ್ದೊಬ್ಬರದ್ದು ಪೆಂಡಿಂಗ್ ಇದೆ ಶೂಟಿಂಗ್,
ಮತ್ತು ವಿಶ್ವ ಗಗನ್.
ಅವನೇ ಬಂದಿರೋ ರಾಯ್ ನೀನೇ ಹೋಗ್ತಾನೆ.
ಸ್ಕ್ರಿಪ್ಟ್ ಹೇಳ್ತಾವ್ರೆ.
ಅವ್ರು ಕೇಳೋದಷ್ಟೇ
ಚರಣ್, ವಿಶ್ವ,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಾರೆ
ಮಗ ಚರಣ್
ಗಗನ್ ಎಲ್ಲಿ?
ಮಾತ್ರ, ಯಾರು ನೋಡ್ಬಾರ್ದು.
ಎಕ್ಸ್ಪ್ಲೇನ್ ಮಾಡು, ಅದನ್ನು ಕನ್ನಡದಲ್ಲಿ
ಏ ಇಲ್ಲ, ಕನ್ನಡನೇ ಹೇಳಪ್ಪ, ಅರ್ಥ ಆಗುತ್ತೆ.
ಏ ನನ್ ತೆಲುಗು ಬರಲ್ಲ.
ಕ್ಲೀನಾಗಿ ಇದೆ ಸ್ವಲ್ಪ ಅಷ್ಟೇ.
ಅವರೆಲ್ಲ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತಾರೆ ಮಗ.
ಯಾ ಕೆಲ್ಸ?
ಅವರೆಲ್ಲ ಚಿಕ್ಕ ವಯಸ್ಸು, ಇವಾಗ ನಮಗೆ ಜವಾಬ್ದಾರಿ
ವಯಸ್ಸು
ಸುಮ್ನಿರ, ಯಾಕ ಅವನಿಗೆ ಅವಮಾನ
ಬಂದಿದೆ,
ಜವಾಬ್ದಾರಿಗಳು
ಮಾಡ್ತೀಯಾ? ಅವ್ರು ನಾಳೆ ಸನ್ಮಾನ
ಅದಕ್ಕೆ
ಅದಕ್ಕೆ ಸಿಗ್ತಾ ಇದೀವಿ.
ಅಲ್ಲ.
ಸಿಗ್ತಾ ಇದೀವಿ.
ಸೊ ಇವಾಗ ಅವ್ರದ್ದೇ ಆದ ಜವಾಬ್ದಾರಿಗಳು ಶುರುವಾದಾಗ ಸೊ ಹೆಂಗ್ ಸಿಗಕ್ಕಾಗುತ್ತೆ ಮಗ ಅಂತ ಈ ಥರ ಹೇಳ್ತೀವಿ. ನಮಗೆ ಅದು ಜವಾಬ್ದಾರಿ ಇದ್ದಿದ್ದಿಲ್ಲ, ಅದಕ್ಕೆ ಸಿಗ್ತಾ ಇದೀವಿ.
ಬಿಡ್ತಾನೆ Hanumantha ಸತ್ತೋಗ್ತಾನೆ.
ಹನುಮಂತಪ್ಪನ
ಸೊ ಇವಾಗ ಅವ್ರದ್ದೇ ಆದ
ಆಮೇಲೆ
ಹನುಮಂತಪ್ಪನ ಎತ್ಕೊಂಡು ಹೋಗ್ತಾರೆ ಗಾಡಿಯಲ್ಲಿ.
ಜವಾಬ್ದಾರಿಗಳು ಶುರುವಾದಾಗ ಸೊ ಹೆಂಗ್
ಇವನು ಸತ್ತೋಗ್ತಾನೆ.
ಗಾಡಿ ಹನುಮಂತಪ್ಪನ,
ಸಿಗಕ್ಕಾಗುತ್ತೆ ಮಗ ಅಂತ ನೀನು ಹೇಳ್ತೀರಾ?
ಇದು ಹನುಮಂತಂದು,
ಏನು ಹೇಳ್ತಾನೆ ಚರಣ್ ಫೋನ್ ಮಾಡೋ.
ಗಾಡಿ ಹನುಮಂತಪ್ಪ ಎತ್ಕೊಂಡು ಹೋಗ್ತಾರೆ, ಸತ್ತೋಗಿರೋದು ಯಾರು?
ಅದು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಬೇಕು.
ನೀವು ಓನಾಗಿ ನಿಮ್ಗೆ ಯಾವ ಥರ ಮಗ.
ಅದೊಂದು ಹುಡುಗ ಇರುತ್ತೆ.
ಇರ್ತಾರೆ ಮಗ.
ಆರೆ ಅಂತೆ,
ಅವಾಗ ಅದು ಚಿಕ್ಕ ವಯಸ್ಸು, ಇವಾಗ ನಮ್ಗೆ ಜವಾಬ್ದಾರಿ ಬಂದಿದೆ,
ಅದೇ ತುಂಬಾ ಗಾಂಚಲಿರುತ್ತೆ.
ಆರೆ ಅಂತೆ.
ಅದಕ್ಕೆ ಇವಾಗ ಸಿಗ್ತಾ
ಅದೆಲ್ಲ ಗಾಂಚಲಿ ಇದೆ
ಅದೇ ಅವ್ನ್
ಇದೀವಿ.
ಅದಕ್ಕೆ ಹೂವು ಹಾಕಿರೋದು.
ಗಾಂಚಲಿರತ್ತೆ,
ಸೊ ಇವಾಗ
ನ್ಯಾಚುರಲ್ ನಮ್ ಜೊತೆ ಮಾತಾಡ್ತಾರೆ ಆತರ.
ಆದ್ರೆ ಒಂಥರ ತೋರಿಸ್ಬೇಕು ಅಂತ ಅದ್ ಹಾಕಿರೋದು.
ಅವಾಗ ಜವಾಬ್ದಾರಿ ಇದ್ದಿದ್ದಿಲ್ಲ, ಇವಾಗ ಜವಾಬ್ದಾರಿ ಆಗಿದೆ, ಅದಕ್ಕೆ
ಅವರಲ್ಲೆಲ್ಲ ಸಿಗ್ತಾರೆ, ಅವರೆಲ್ಲ
ಇದೆಲ್ಲ ಯಾರ್ದು ಇದು?
ಸಿಗ್ತಾ ಇಲ್ಲ
ಇದು
ಚಿಕ್ಕವ್ರಿದ್ರು ಅವಾಗ, ಇವಾಗ
ಮಗ.
ನಾನೇ ಸ್ಕ್ರೀನ್
ಕೆಲಸದಲ್ಲೆಲ್ಲ ಬಿಸಿ ಇರ್ತಾರೆ ಅಷ್ಟೇ.
ಅವಾಗ ನೀನು ಚರಣ್ ಫೋನ್ ಮಾಡು ಮಗ ಅಂತೀಯ, ಅವಾಗ ಚರಣ್ ಕ್ಯಾರೆಕ್ಟರ್.
ಇದಾಯ್ತು ಸ್ಟೋರಿ ಗೊತ್ತಿಲ್ಲ.
ಅದ ರೆಡಿ.
ಶೂಟ್ ನಡೀತೈತೆ ಗಾಯ್ಸ್.
ನನ್ ಮೇಲೆ ಧೂಳಿ ಎಬ್ಬಿಸ್ತೀರಿ.
ಯಾವ ಥರ ಅನಿಸ್ತೈತಪ್ಪ ನಿನಗೆ?
ತುಂಬಾ ಚೆನ್ನಾಗಿ ಅನಿಸ್ತಾ ಇದಪ್ಪ.
ನಿನಗೆ ಹೆಂಗ ಅನಿಸ್ತೈತವ Hanumantha?
ನನಗೇನು ಚೆನ್ನಾಗಿ ಅನಿಸ್ತದೆ.
ಹಾ, ರಿಯಲಿ ಆಸಫ್ you.
ಏನಾಯ್ತು? ಕ್ಯಾಮರಾ ನೋಡಿದ್ಯಾ? ಕ್ಯಾಮರಾ ನೋಡಿದ್ಯಾ? ಹೌದಾ?
Hanumantha, ಇಲ್ಲ ಗಾಡಿ
ಇಲ್ಲ ಬಾ.
ಕ್ಯಾಮ್ರಾ ನೋಡಿದ್ಯಾ?
ಹಾಕು, ಇಲ್ಲ ಇಲ್ಲ ಹಾಕು, ಮತ್ತೆ ಹಿಂದ್ಗಡೆ ತಗೋ, ಬಾ, ಬಂದಿಲ್ಲ ಹಾಕು, ಹಾಕ್ಬಿಟ್ಟು ಹಿಡಿದ್ಬಿಟ್ಟು ಆಮೇಲೆ ಕ್ಯಾಶುವಲ್ ಆಗಿ ಇಬ್ರು ಆಪೋಸಿಟ್ ನಿಂತ್ಕೊಳ್ಳಿ, ಓಕೆನಾ?
ಇಲ್ಲ ತಾನೆ. ಹಾ,
ಹಿಡಿದು ಇಲ್ಲಿ ಬ್ರೋ, ನೀವು ಇಲ್ಲಿ ಹಿಡಿದು ಸೈಡಿಗೆ ಬನ್ನಿ.
ಹಿಂಗೆ
ಆವಾಗಲೇ ಹಿಡಿದ್ಬಿಟ್ಟು ಹಿಂಗೆ ಬರ್ತಾನೆ, ಬಂದಾಗ ಫೋನ್ ಮಾಡೋಣ ಕಾನ್ಸೆಪ್ಟು ಬರುತ್ತೆ.
ಇಳಿದ ತಕ್ಷಣ ಇವರೆಲ್ಲ ಎಲ್ಲೋ ಇಳಿತೀನಿ ಬಿಡು.
ಇಳಿದು ಹಿಂಗೆ ಇಳಿಯೋ, ಅದೇನೋ ಡೈಲಾಗ್ ಇದೆಯಲ್ಲ, ಕಂಟಿನ್ಯೂ ಮಾಡಿ ಡೈಲಾಗ್.
ಯಾವ್ದು?
ಯಾವ ಮೆಂಟಲ ವಿಡಿಯೋ ಮಾಡ್ತಾರೆ, ಇವನ್ ಏನ್ ಮಾತಾಡ್ತಾನ ನಾನು.
ಏಯ್, ಅಲ್ಲಿ ಏನಿದೆ ಡೈಲಾಗ್ ಅದು ಹೇಳ.
ಚರಣ್, ಚರಣ್
ಅವರೆಲ್ಲ
ಯಾರು
ಮತ್ತು ವಿಶ್ವ ಗಗನ.
ಇರಲೇ.
ಅವರೆಲ್ಲ ಕೆಲಸದಲ್ಲಿ
ನೋಡ ಅವನು ಕುಂತವನು
ಮಾತಾಡ್ರು, ಮಾತಾಡಿ.
ಅವಾಗಂದ್ರೆ ಚಿಕ್ಕ ಚಿಕ್ಕ ವಯಸ್ಸಿತ್ತು, ಜವಾಬ್ದಾರಿ ಇದ್ದಿದ್ದಿಲ್ಲ, ಸಿಗ್ತಿತ್ತು.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ.
ಮತ್ತೇನ
ನಮ್ಮ ಅಣ್ಣ ನೋಡಿ, ಅಣ್ಣ ದೇವೇಂದ್ರ ಅಣ್ಣ.
ಮಗ ಚರಣ್ ಮತ್ತು ವಿಶ್ವ ಗಗನ
ಓಯ್, ಯಾಕೆ ತಲೆ ಕೆಡಿಸ್ಕೊತೀಯ?
ಅಷ್ಟೇ. ಚರಣ್ ಮತ್ತು ವಿಶ್ವ ಗಗನ ಆಮೇಲೆ ಲೌಂಡ್ ಡೈಲಾಗ್. ಆಮೇಲೆ ಚರಣ್ ಫೋನ್ ಮಾಡಂತ ಹೇಳ
ನೀನ್ ಬೇಕು,
ಲಾಸ್ಟಲ್ಲಿ ನಿಂದು ಬರೋದು ಈ ಅಣ್ಣ ಎಲ್ಲ
ಮಗ.
ನೀನ್ ಬೇಕು.
ಹೇಳಿದ್ಮೇಲೆ.
ಹಾ
ಚರಣ್ ಫೋನ್ ಮಾಡೋಣ, ಮಾತಾಡೋಣ.
ಅವರೆಲ್ಲ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ ಮಗ.
ಅವರೆಲ್ಲ ಕೆಲ್ಸದಲ್ಲಿ ಬಿಸಿ ಆಗಿರ್ತಾರೆ ಮಗ.
ಅವಾಗ ಜವಾಬ್ದಾರಿ
ಹೌದು, ನಾವು ಹೋಯ್ತವನ ಅಣ್ಣ ಹೋಯ್ತವನ, ಎಲ್ಲಿ ಟ್ರೋಲ್ ಮಾಡ್ಬಿಡ್ತೀವಂತ ಆ ಕಡೆ ಹೋಯ್ತ.
ಹುಲಿ
ಹೆಬ್ಬುಲಿ ನಾನು
ಹೊಡ್ದ ಅಂದ್ರೆ ಹುಚ್ಚ ಒಯ್ಕೊಂಡ್ಬಿಡ್ಬೇಕು.
ಹೊಡ್ದ ಅಂದ್ರೆ
ಏ ಇವನು ಇರು
ಅಯ್ಯೋ. ಆ
ಅವನು ಎಷ್ಟೆಲ್ಲ ಕೊಡ್ಸೋ, 5 ರೂಪಾಯಿ ಬಣ್ಣು ಕೊಡ್ಸಂದ್ರೆ ಕೊಡ್ಸಿಲ್ಲ ದುಡ್ಡು ಕೇಳಿದ್ರ ನನ್ನ ಮಗಂದು.
ಇವನು ಬನ್ ಬಗ್ಗೆ ಚಿಂತೆ ಆಗ್ಬಿಟ್ಟಿದ್ಯೋ? ಹಾ
ಕೇಳಿದ್ರೆ ಏ ನಮ್ಮ ಮನೇಲಿ ಕೊಡ್ಬೇಕಂತ ನಮ್ಮನ.
ಏಯ್, ಫಸ್ಟ್ ಡೈಲಾಗ್ ಮುಗ್ಸ ನೀಂದ ಓಕೆನಾ?
ಏ ರೆಡಿ, ಹಾ
ಟೈಮ್ ಆಗುತ್ತೆ.
ಇವತ್ತೆಲ್ಲ ಮುಗಿಸ್ಬೇಕಂತ.
ರೆಡಿ, ಏ ರೆಡಿ ಬಾರ.
ಮುಗಿದ್ಬಿಡ್ದೆ, ಏನ್ ಜಾಸ್ತಿ ಹೊತ್ತಿಲ್ಲ ಈಗ ಅಷ್ಟೇನು. ಸಾಂಗ್ ಒಂದು ಪೆಂಡಿಂಗ್ ಅಷ್ಟೇ ಈಗ.
ಚೆನ್ನಾಗಿದ್ದೀನಿ ಮಗ, ಏನ್ ವಿಷಯ ಫೋನ್ ಮಾಡಿದ್ದು? ಫೋನ್ ಮ್ಯೂಸಿಕ್ ಬರುತ್ತೆ ಅರ್ಧ. ನೀವ್ ಹೇಳಿದ್ರೆ
ಏ ಹಂಗೆ ಡೈಲಾಗ್ ಕಂಟಿನ್ಯೂ ಹೇಳ್ತಾನೆ ಇರ್ಬೇಕಣ್ಣ, ಡೈಲಾಗ್ ಕಂಟಿನ್ಯೂ ಹೇಳ್ತಾನೆ ಇರ್ಬೇಕಾ?
ಕಂಟಿನ್ಯೂ ಆಗಿ ಹೇಳಿದ್ಯಲ್ಲ ಮತ್ತೆ ಹಂಗೆ ಹೇಳ್ಬೇಕು. ಅದ್ರಲ್ಲಿ ಅಲ್ಲಿ ಇವನ ಅಡ್ಡ ಬಂದ್ರೆ ಅಲ್ಲಿ ಮಾತು.
ಒಂದು ಎರಡು ಡೈಲಾಗ್ ಕೇಳಿ ಮತ್ತೆ ಅಲ್ಲಿ ಬರ್ತೀನಿ. ಕರೆಕ್ಟಾಗಿ ನಿಮ್ಮ ಹತ್ರನೇ ಇರುತ್ತೆ.
ಚೆನ್ನಾಗಿದ್ದೀನಿ ಮಗ, ಏನ್ ಫೋನ್ ಮಾಡಿದ್ದ? ಏನಿಲ್ಲ ಅಂದ್ರೆ ಫೋನ್ ಯಾಕೆ ಮಾಡಿದ್ಯಾ?
ಏನ್ ವಿಷಯ ಫೋನ್ ಮಾಡಿದ್ದು? ಅಲ್ಲಿಗೆ ಕಟ್ ಆಗಿಲ್ಲ.
ಏನ್ ವಿಷಯ ಮಗ ಫೋನ್ ಮಾಡಿದ್ದು?
ಹಾ, ಏನ್ ವಿಷಯ ಫೋನ್ ಮಾಡಿದ್ದೆ ಮಗ?
ನಾನು ಏನ್ ಮಾತಾಡ್ಬೇಡ
ವಿಷಯ ಮಗ ಫೋನ್ ಮಾಡಿದ್ದೆ, ಏನಿಲ್ಲ ಅಂದ್ರೆ ಫೋನ್ ಯಾಕೆ ಮಾಡಿದ್ಯಾ?
ಹಾ, ಅದು ಏನಿಲ್ಲ ಅಂದ್ರೆ ಚೆನ್ನಾಗಿದ್ದೀನಿ ಮಗ, ಏನ್ ವಿಷಯ ಫೋನ್ ಮಾಡಿದ್ದು?
ಫೋನ್ ಮಾಡ
ಚೆನ್ನಾಗಿದ್ದೀನಿ ಮಗ, ಏನ್ ವಿಷಯ ಫೋನ್ ಮಾಡಿದ್ದು?
ಚೆನ್ನಾಗಿದ್ದೀನಿ ಮಗ, ಏನು ಮಗ ವಿಷಯ ಫೋನ್ ಮಾಡಿದ್ದು? ಏನಿಲ್ಲ ಅಂದ್ರೆ ಫೋನ್ ಯಾಕೆ ಮಾಡಿದ್ಯಾ ಮಗ?
ಹಂಗೆ ಕಟ್ಟಾದ ಏನ್ ಹೇಳ್ತೇನೆ?
ಮಗ ಅಂತ ಏನೋ
ಏ ಅಲ್ಲಿ ಹೇಳ ಮಗ ಕೇಳ ಮಗ, ಅವ್ನು ಹೇಳ್ತಾನೆ
ಮತ್ತೆ ಇನ್ನೊಂದ್ಸಲ ತೆಗಿಬೇಕಣ್ಣ?
ಅಷ್ಟೇ,
ಡೈಲಾಗ್ ಅಲ್ಲಿ ಮೇಲ್ಗಡೆ.
ಕಲ್ಲತ್ತೀನಿ ಬಿದ್ದುಬಿಡ್ತೀನಿ ಈಗ.
ಏನಿಲ್ಲ ಅಂದ್ರೆ ಫೋನ್ ಯಾಕೆ?
ಏನಿಲ್ಲ ಅಂದ್ರೆ ಫೋನ್ ಯಾಕೆ ಮಾಡಿ?
ಅಲ್ಲ, ನಾನು ನಿನಗೇನು ಹೇಳ್ದೆ? ಕಂಟಿನ್ಯೂ ಹೇಳ್ಬೇಕು ಡೈಲಾಗ್ ಅಂತ ಹೇಳ್ದೆ ಅವಾಗಲೇ.
ನೀನೇ ಹೇಳ್ದಲ್ಲ ಮೇಲ್ಗಡೆ ಬಂದ್ಮೇಲೆ ಎರಡು ಡೈಲಾಗ್ ಇರ್ಲಿ ಅಂತ.
ನೀನ್ ನಾನು ಕಂಟಿನ್ಯೂ ಹೇಳ್ಬೇಕು ತಾನೆ?
ಇಲ್ಲ ಇತ್ತು ನನಗೆ,
ಕಂಟಿನ್ಯೂ ಆಗಿ ಅವನಿಗೇನು ಗೊತ್ತೈತೆ.
ಹಾ, ಇಲ್ಲ ಇಲ್ಲ.
ಇಲ್ಲಿ ಬಂದ್ಮೇಲೆ ಹೇಳ್ಬೇಕಂತ
ಹಾ, ಡೈಲಾಗ್ ಹೇಳ್ಬಾ.
ಇಲ್ಲ. ಇವಾಗ ಆವೈತಲ್ಲ ನೋಡಿಲ್ಲ ನೀವು ಇವಾಗಲ.
ಅದಕ್ಕೆ ನಾನು ಇಲ್ಲೊಂದು ನೋಡ್ತೇಪ್ಪ, ಇಲ್ಲಿ ಒಳಗಡೆ ಕೈ ಇಡಕ್ ಹೋದೆ.
ನೀರಾವ?
ಅಲ್ಲದು ಏನೋ ಜನ್ಮ. ಹಾ, ಅವಾಗ ಏನೋ ಹೋಯ್ತಲ್ಲ
ಹಾ, ಇಷ್ಟೇ. ಇವಾಗ ಕಂಟಿನ್ಯೂ ಬರ್ಬೇಕು. ಏ
ಕೈ ಇಡಕ್ ಹೋದ್ರೆ
ಡೈಲಾಗನ.
ಈ ಕಡೆ ಬಂದ್ಬಿಡು, ಕಂಟಿನ್ಯೂ ಡೈಲಾಗ್ ಇದೆ.
ಒಳಗೆ ಹೋಗಿ.
ಏ ಹೇಳ್ ಮಗ, ಏನ್ ಚೆನ್ನಾಗಿದೆ ಅಂತ ಫಸ್ಟ್ ಅದನ್ನು
ಲೇ ಅವನಲ್ಲಿ ಪ್ರೀತಮ್ ಹೇಳ್ತಾನೆ ಚೆನ್ನಾಗಿದ್ಯಾ ಮಗ ಅಂತ.
ಬಾ, ನೀನ್ ಫೋನ್ ಮಾಡಪ್ಪ ತಂದೆ.
ಫೋನ್ ಮತ್ತೆ ತೆಗಿಬೇಕಾ, ಸುಮ್ಮನೆ ಮಾತಾಡ್ಬೇಕಾ?
ಏನ್ ಮಗ ಚೆನ್ನಾಗಿದ್ಯಾ ಅಂತ ಅವನಂತಾನಲ್ಲಿ, ಹೌದು ಸೂಟ್ ಆಗುತ್ತೆ ಅವಾಗ.
ಮಾತಾಡ್ಬೇಕು. ಅದೇ ಆ ಡೈಲಾಗ್ ಇತ್ತಲ್ಲ ಇಲ್ಲಿ ಹೇಳಿದ್ರಲ್ಲ, ಅಲ್ಲಿಂದನೇ ಕಂಟಿನ್ಯೂ ಮಾಡಿ.
ಹಾ, ಇಲ್ಲಿಂದ ಫಸ್ಟ್ನಿಂದ ಮತ್ತೆ
ಹಾ, ಫಸ್ಟ್ನೇ ಡೈಲಾಗ್ ಇಂದ.
Ready, camera ಹೇಳ.
ready, Camera rolling.
ಕೆಮಳ.
ಏನ ಫೋನ್ ಜೋಬ್ ಇಟ್ಕೊಳ್ಬೇಕನ?
ಮಾತಾಡ್ತಾ ಇರ್ಬೇಕಲ್ಲ ಏನಲ್ಲೇ ನೀನು, ಅಲ್ಲಿ ಡೈಲಾಗ್ ಇರೋದೇ ಫೋನಿಂದ, ಫೋನ್ ಜೋಬಲ್ಲಿ ಕಳ್ಳ ಹತ್ತೀಯ.
ಅದೇ ಮತ್ತೆ ಕೇಳಬೇಕಲ್ಲ.
ಅದೇ ಅವಾಗ ಏನ್ ಹೇಳಿದ್ರ ಡೈಲಾಗ್, ಇವಾಗ್ಲೂ ಅದೇ. ರೆಡಿನಾ?
ಫಸ್ಟ್ಲಿಂದ ಚೆನ್ನಾಗಿದ್ಯಾ ಮಗ ಅಲ್ಲಿಂದನಾ?
ಏ ಹನುಮ,
ಹಾ, ಅಲ್ಲಿಂದಾನೆ ಡೈಲಾಗ್ ಹೇಳ್ತಾ ಇರ, ಒಂದೊಂದು ಡೈಲಾಗ್ ಆಗಿದ ತಕ್ಷಣ.
ಗ್ಯಾಪ್ ಕೊಟ್ಟು
ಕ್ಯಾಮ್ರಾ ರೋಲಿಂಗ್.
ಫೋನ್ ಬಿದ್ರೆ ಸಿಗಲ್ಲ ನೋಡು ಕಲ್ನ್ಯಾಗ.
ಚೆನ್ನಾಗಿದ್ದೀನಿ ಮಗ, ಏನ್ ವಿಷಯ ಫೋನ್ ಮಾಡಿದ್ದು?
ಮಗ ಏನು ಫೋನ್ ಮಾಡಿದ್ದು?
ಏನಿಲ್ಲ ಅಂದ್ರೆ ಫೋನ್ ಯಾಕೆ ಮಾಡ್ದ?
ಏನಿಲ್ಲ ಅಂದ್ರೆ ಫೋನ್ ಯಾಕೆ ಮಾಡಿದ್ಯಾ ಮಗ?
ಸರಿ ಮಗ ಸಿಗೋಣ, ಜಾಗ ಯಾವ್ದು?
ಸರಿ ಮಗ, ಜಾಗ ಯಾವುದು? ಸರಿ, ಹಂಗೆ ಗಗನ್ಗೆ ತಿಳಿಸ್ಬಿಡೋಣ.
ಗಗನ್ಗೆ
ಓ, ಇಲ್ಲೇ ಮಾಡ್ಬಿಡು ಅಪ್ಪ, ನಾಳೆ ನಾಡ್ದಲ್ಲ ಆಗಲ್ಲ.
ಲೋ, ಒಂದು ಶಾರ್ಟ್ ತಗೋಕ್ ಇಷ್ಟೊತ್ತು ಮಾಡೋರ ಫ್ರೆಂಡ್ಸ್ ಇವರು.
ಏನ್ ಮಾಡಕ್ಕಾಗತ್ತೆ ಮತ್ತೆ, ಮಳೆ ಬೇರೆ ಬರ್ತಾ ಇದೆ.
ನಿನ್ ಡೈಲಾಗ್
ಅಲ್ಲ,
ಇವ್ ನೋಡಿ, ಇವ್ ನೋಡಿ, ಇವನು ರೈಟ್ರ.
ಕೇಳಕ್ ಹೋದ್ರೆ 20 20 ಕಟ್ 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 ನನ್ ಮಗನೇ ಬರೀ.
ನಾವೇನು ಆಡಿಷನ್ ಇಕ್ಬಿಟ್ಟು ಮಾಡ್ತಾ ಇಲ್ಲಪ್ಪ,
ಹಾ,
ಹಾ
ಹೊಸ ಹುಡುಗರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಇದು ಮಾಡ್ತಾ ಇರೋದು.
ನೀವು ಹೊಸಬ್ರ?
ಹಾ, ಹೊಸೊಬ್ರಪ್ಪ ನಾವು.
ನೀವು ಹೆಂಗಾಗ್ತದೆ ಫೀಲಿಂಗ ನಿಮ್ಗೆ?
ಚೆನ್ನಾಗಿದೆ, ಸೂಪರ್.
ನಿಮ್ಗೆ
ನಮ್ಗೆ ಯಾವಾಗಲೂ ಸೂಪರ್.
ನಿನಗೆ ನನಗೆ ಯಾಕ ಡೌಟ್?
ನಮಗೂನು ಯಾವಾಗ್ಲೂ ಸೂಪರ್ ಬಿಡಿ ಮಗ. ಡೌಟ್ ಆದ್ರೆ
ನಡೀರಪ್ಪ ನಡೀರಿ. ನೆಕ್ಸ್ಟ್ ಎಲ್ಗಪ್ಪ?
ಸೊ ಫ್ರೆಂಡ್ಸ್, ಇವಾಗ ಶೂಟಿಂಗ್ ಮುಗೀತು.
ನಡ್ಕೊಂತ ಹೋಗ್ತಾ ಇರೋದು. ಓಯಾಗೆ ಓಯಾಗೆ ಬರ್ತೀಯಾ?
ಸೊ ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇದೆ.
ಹಾ,
ಈ ವಾರ ಮುಗಿಸ್ಬಿಟ್ರೆ ಸಿನಿಮಾ ಎಲ್ಲ ಎಡಿಟಿಂಗ್ ವರ್ಕು ಪೋಸ್ಟ್ ಪ್ರೊಡಕ್ಷನಲ್ಲಿ ಇರುತ್ತೆ.
ಓಹೋ, ಸಿನಿಮಾ ಈ ಮಂತಲ್ಲಿ ಬರ್ಬೋದಾ?
ಅದೇ ನೋಡ್ಬೇಕು.
ಹೌದಾ?
ಹಂಗೆ ನಿನ್ ಮುಖನ ತೋರ್ಸಪ್ಪ ಎಲ್ಲ ನೀ ವಿಡಿಯೋ.
ನಮ್ಮ ಮುಖ ನಾವು ಯಾವತ್ತು ತೋರ್ಸಕ್ ಹೋಗ್ಬಾರ್ದು.
ಹಾಂ, ಬೇರೆ ತೋರಿಸು.
ಹಾ, ಬೇರೆದೇ ತೋರ್ಸ್ಬೇಕು, ಬೇರೆಯವ್ರದೇ ತೋರ್ಸ್ಬೇಕು.
ಅಪ್ಪಡಿಯಾ?
ಗೈಸ್, ಬೇರೆ ಲೊಕೇಶನ್ಗೆ ಬಂದಿದ್ದೀನಿ, ಗ್ಯಾರೇಜ್ ಹತ್ರ ಶೂಟ್ ಇದೆ.
ನಿನ್ಗೆ ಗೊತ್ತಲ್ಲ ಮಗ,
ಕುತ್ಕೋಣ. ಹಾಂ, ಕುತ್ಕೊಳ್ಳಿ ಸರ್.
ಏನಪ್ಪ, ಪರ್ಮಿಷನ್ ಸಿಕ್ತಾ?
ಹಾಂ, ಪರ್ಮಿಷನ್ ಸಿಕ್ತಪ್ಪ.
ಹಾ ಹಾ ಹಾ,
ಅವ್ರು ನಮ್ಮ ಸ್ನೇಹಿತರು.
ನಿನ್ಗೆ ಗೊತ್ತಲ್ಲ ಮಗ, ಮನೆ ಪ್ರಾಬ್ಲಮ್
ಹಾಂ, ಪರ್ಮಿಷನ್ ಅವ್ರನ್ನೇ ಮಾಡ್ಕೊಳ್ಳಿ ಅಂತಂದ್ರೆ.
ಇವಾಗ ಇವ್ರದ್ದು ಮುಗೀತಾ?
ಇದೆ ಅಂತ.
ಅವ್ರದ್ದು ಮುಗೀತು, ಅವ್ರದ್ದು ಮುಗೀತಾ ಇದು ಇವ್ರದ್ದು ಒಬ್ರದ್ದು.
ನಿನಗೆ ಗೊತ್ತಲ್ವಾ ಮಗ, ಮನೆ ಪ್ರಾಬ್ಲಮ್ ಎಲ್ಲ ಇಟ್ಕೊಂಡು ಹೆಂಗ್ ಸಿಗಕ್ಕಾಗತ್ತೆ ಹೇಳು.
ಡೈಲಾಗ್ ಪ್ರಾಕ್ಟೀಸ್ ಕೊಡ್ತವ್ರೆ.
ಸರಿ, ಯಾವಾಗ ಸಿಗ್ಬೇಕು ಅನ್ಕೊಂಡಿದ್ಯಾ?
ಯಾವಾಗಾದ್ರೂ ಸಿಕ್ತಿ.
ಇದು ನನಗೇನಾ ಕ್ವಶನ್?
ಹಾ ಹೇಳ್ದ
ಬನ್ರಪ್ಪ, ಬರೋ.
ಅಣ್ಣ, ನಿನ್ನ ಗೆಟಪ್ ಆಗ್ತದ ಅಣ್ಣ.
ನೋಡಿ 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 ಸ್ವಾಮಿ,
ನಿನಗೆ ಗೊತ್ತಲ್ವ ಮಗ, ಮನೆ ಪ್ರಾಬ್ಲಮ್ ಎಲ್ಲ ಅಂದ್ರೆ ಹೆಂಗೆ ಸಿಗಕ್ಕಾಗುತ್ತೆ ಹೇಳು? ಸರಿ, ಯಾವಾಗ ಸಿಗ್ಬೇಕು ಅನ್ಕೊಂಡಿದ್ಯಾ?
ಸಿಂಪಲ್, ಫಸ್ಟ್ ಎರಡು ಡೈಲಾಗ್ ಹೇಳು.
ಮೂರು ಹೊಡಿತೀನಿ ಅಣ್ಣ.
ಅಣ್ಣ ಫುಲ್ ಕಾನ್ಫಿಡೆಂಟು
ಏನು ಹೊಡಿತೀವಿ ಮೂರು ಬಿಡು, ಅಷ್ಟಾದ್ರೂ ಹೊಡಿತಲ್ಲ ಬಿಡು.
ಹಾಂ, ಆಯ್ತು, ಹೊಡೀಲಿ ಬಿಡು. ಇವಾಗ ಒಳಗೆ.
ಬನ್ನಿ ಸಮಯ. ಹಾ, ಸುಮ್ಮನೆ ಹಿಂಗೆ ಮಾಡ್ತಾರ್ರಿ, ಆಕ್ಸಿಡೆಂಟ್ ಕೊಡ್ತಾರ ಈ ಥರ. ರೆಡಿ ಆದ್ರು ನಮ್ಮ ಆ್ಯಕ್ಟರ್.
ಫೋನ್ ಯಾರು ತಗೊಳ್ಳೋಣ?
ಅದೇ ಅದೇ ನಿಂದೆ ನಿಂದೆ ಕೊಡ್ತೀನಿ.
ಹುಷಾರಪ್ಪ,
ತಗೊಂಡು ಹಾಕೋಬೇಕು.
ಏನಪ್ಪ, ತುಂಬಾ ದಿನ ಆದ್ಮೇಲೆ ಕಾಲ್ ಮಾಡಿದ್ಯಾ?
ಯಾಕೆ
ಹಾಂ,
ನಿನ್ಗೆ
ಮಾಡ್ಬೇಡ್ದ?
ನಿನಗೆ ಗೊತ್ತಲ್ವ ಮಗ,
ಗೊತ್ತಲ್ಲ ಮನೆ ಪ್ರಾಬ್ಲಮ್ಮು.
ಆ ಕರ್ನಾಗ ಯಾಕಣ್ಣ?
ನಿನಗೆ ಗೊತ್ತಲ್ವ ಮಗ, ಮನೆ ಪ್ರಾಬ್ಲಮ್ ಎಲ್ಲ ಇಟ್ಕೊಂಡು ಹೆಂಗ್ ಸಿಗಕ್ಕಾಗುತ್ತೆ?
ಇಲ್ಲಿ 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 ಇಲ್ಲಿ.
ಇಲ್ಲ ಹಾಕಿರ್ತೀನಿ.
ಹಾಂ,
ನಿನ್ಗೆ ಗೊತ್ತಲ್ಲ ಮಗ, ಮನೆ ಪ್ರಾಬ್ಲಮ್ ಎಲ್ಲ ಇಟ್ಕೊಂಡು ಹೆಂಗ್ ಸಿಗಕ್ಕಾಗುತ್ತೆ ಹೇಳು? ಸರಿ, ಯಾವಾಗ ಸಿಗೋದು?
ಪರ್ಫೆಕ್ಟ್ ಜಾಗ ಬಾಂಡಿ.
ಹಾಂ ಸರಿ, ಯಾವಾಗ ಸಿಗ್ಬೇಕು ಅನ್ಕೊಂಡಿದ್ಯಾ?
ಸರಿ, ಯಾವಾಗ ಸಿಗ್ಬೇಕು ಅನ್ಕೊಂಡಿದ್ಯಾ?
ನಾಳೆ ಸಿಗೋಣ.
ನಾಳೆ ಸಿಗೋಣ.
ಜಾಗ
ಇಷ್ಟವರೆಗೆ ಹೇಳ್ದೆ.
ಅಲ್ಲಿ ಕೂಡ ಕೆಳಗೆ ಅಲ್ಲಿ ಯಾವ್ದೋ ಒಂದು ಗಿಚ್ಚಿದಂಗೆ ಮಾಡ್ತಾನೆ. ಅಲ್ಲೈತೆ ಅಲ್ಲಿಗ, ಅಲ್ಲೈತೆ.
ಇರು ಇರು, ಇದೇನೋ ಕೋಳಿ.
ಒಂದು ಏನೋ ಒರೆಸ್ತೇನೆ, ಕೈ ತುಂಬ ಸ್ವಲ್ಪ ಗಿರ್ಸಚ್ಗೆ ಏನಾಗಲ್ಲ.
ಪ್ಲೀಸ್ ಹಂಚ್ಕೆ. ಅದು ಆಲ್ರೆಡಿ ಕಾಣ್ತಾ ಇದೆ ನಂಗೆ.
ಸರಿ, ಇಡ್ಲಿ ನನ್ನ ಮಗನೇ.
ಹಾಂ, ಫೋನ್ ಕಡೆ ಎದ್ದೋಗು,
ಫ್ರೆಂಡ್ಸ್, ಇವನು ನೈಟ್ ಆದ್ರೆ ಸಾಕು, ಏನಿಲ್ಲ ಸ್ಕ್ರಿಪ್ಟ್ ಬರೆಯಕ್ಕೆ ಸ್ಟಾರ್ಟ್ ಹೋಗ್ತಾನೆ.
ಸುಮ್ಮನೆ ಹಿಂಗೆ ಎದ್ದೋಗು.
ತುಂಬಾ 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 ಒಳ್ಳೆ ಹುಡುಗ.
ಏಯ್ ಬೇಗ ಈ ಕಡೆ ಬರ, ಈ ಕಡೆ ಬರ, ಈ ಕಡೆ ಬಾ. ಡೈಲಾಗ್ ಗೊತ್ತಲ್ಲ,
ಏನಪ್ಪ ತುಂಬ
ಸುಮ್ಮನೆ ಚೇರ್ ಹಾಕೊಂಡು ಮಾಡ್ತಾ ಇರೋ, ಇನ್ನೇ ಡೈಲಾಗ್.
ಇದೇ ನೋಡಿ ಫ್ರೆಂಡ್ಸ್ ಗ್ಯಾರೇಜ್.
ಫೋನ್ ಯಾವಾಗ ಮಾಡಂದ್ರೆ ಅವಾಗ ಮಾಡ್ತೀನಿ ನಾನು. ಫೋನ್ ಮಾಡಿ ಮಾಡಲ್ಲ.
ಕುಂತವನೆ ಅಣ್ಣ.
ಈಗ ತೊಗೊಂಬರಕ್ ಹೋಗಿ ನೀನು.
ಶಟೋಕೆ ನಾನು ಈಗ ತೋರಿಸ್ಬಿಟ್ಟು ನೋಡು.
ಅದು ಬಿಟ್ಟು ಕಟ್ ಮಾಡಾಕ್ತೀವಿ ನಾವು, ಅಷ್ಟೊಂದೇನು ಕಾಮನ್ ಸೆನ್ಸ್ ಇಲ್ವಾ ನಮಗೆ?
ಕೂತಾನೆ ಕಾಮನ್ ಸೆನ್ಸ್ ಇಲ್ಲ ನೀ.
ನೋಡ, ನೀನು ಶಡೆ ನನ್ನ ಮಗ ಇವನು.
ಅದು ಮಾತ್ರ ಮತ್ತೆ ಗೊತ್ತಾಗಲ್ಲ.
ಈಗ ಫೋನ್ ಮಾಡ್ಬೇಕು.
ನನಗೆ ಗೊತ್ತಿರೋದು ಮಾಡ್ಲಾ, ಗೊತ್ತಿರೋದು ಮಾಡ್ಲಿರೋ.
ಈಗ ಆಕ್ಚುಲಿ ಮಾಡ್ಬೇಡ.
ಏ ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಅಲ್ಲೋಡು ಅಲ್ಲೋಗಾರ cameraman.
ಇಲ್ಲಪ್ಪ, ಅರ್ಜೆಂಟು.
ಏ ಏನೋ
ಸ್ಕ್ರೀನ್ ಆಫ್ ಮಾಡೋಣ ಅದು.
Sir sir sir, all the best, all the best.
ಅಲ್ಲಿ ವಿಡಿಯೋ ಮಾಡಕ್ ನಿನ್ನ
ಮಾಡ್ಕೊಳ್ಳಿ, ಯಾರು ಬೇಡ ಅಂದ್ರೆ.
ಸುಮ್ಮನೆ ಮಾಡು.
ಏನು ಮಾಡಬೇಕು?
ಅಣ್ಣ ಏನೋ ನೋಡ್ತಾರೆ, ಹೆಂಗ್ ನೋಡ್ತಾರೆ ನೋಡಿ.
ಬೇಗ ಡೈರೆಕ್ಟ್
ಏನಾಗಬೇಕು?
ಬ್ರಲ್ ಆಗ್ಬೇಕು.
ಬ್ಲರ್ ಬ್ಲರ್
ಬ್ರಲ್ ಏನೋ ಒಂದ್ ಬಿಡಪ್ಪ ನೀನು.
ಏನು Kannada ಮಾತಾಡಿ ಇಂಗ್ಲೀಷ್ ಮಾತಾಡಿ.
ಅಯ್ಯೋ ಅಣ್ಣ, ಬಾಯ್ತಿರೋಲ್ಲಕ್ಕೆ ಏನ್ ಮಾಡಕ್ಕಾಗಲ್ಲ, ಏನ್ ಮಾಡಕ್ಕಾಗಲ್ಲ.
ಏನ್ ಮಾಡಕ್,
ಈ ಕಡೆ ಬರ್ರ ನೀವು.
ನಮ್ ರಮೇಶ್ ಎರಡು ಮಾತು ಕೇಳಿದ್ರಪ್ಪ, ಹೇಳ್ತಾರೆ ಹೌದು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರೋದು ಹಾಕ್ತಿ.
ಕುತ್ಕೋಬೇಕಾ? ಇವಾಗ ಅಲ್ಲಿ ಬಂದಲ್ಲ, ಅದೇ ಸೇಮ್ ಪೋಸ್ಟ್ ಕುತ್ಕೋ.
ಏ ನಾವೆಲ್ಲ ಫೋನ್ ತಗೊಂಡಣ ನೋಡು.
ಹಾ, ಇನ್ನೊಂದು.
ಅಣ್ಣ ತಗೊಂಡು
ಹಾ,
ನಗು ಇರ್ಬಾರ್ದು ಮುಖದಲ್ಲಿ.
ಆ ಥರ
ಏನಪ್ಪಾ ಅಂತ ಅವಾಗ ನಗು ಬರ್ಬೇಕು,
ರೆಡಿನಾ?
ಏನ್ ಬರ್ಬೇಕು?
ನಗು ಬರ್ಬೇಕು.
ಹೌದಾ?
ನಿನ್ ಮುಖ ತೋರ್ಸಲ್ಲ.
ಹಾಕ್ಬಾಡ್ರಿ ಸೀರಿಯಸ್ ನೀನ್
ನೀ ಸೀರಿಯಸ್
ಅಲ್ಲ ಭೀಮಾ, ಭೀಮಾ ನಿನ್ ಕಾಲ್ ಮಾಡ್ದ, ರಿಸೀವ್ ಮಾಡ್ಲೆ.
ಒಂದು ಸ್ಟೆಪ್ ಬಾರು.
ರಿಸೀವ್ ಮಾಡಿದ ತಕ್ಷಣ ಈ ಥರ ಫೋನ್ ಮಾಡೋ.
ಹಾ, ಫೋನ್ ಮಾಡಿ ನೀನು.
ರೆಡಿ, ನಿನ್ ಪೊಸಿಷನ್ ತಗೋ, ಟೇಕ್ ಪೊಸಿಷನ್.
ನೀನ್ ಇವಾಗ ಎತ್ಬೇಕಣ್ಣ ಫೋನ್ ಮಾಡಿದ್ರೆ.
ಕುತ್ಕೊಳಕ್ ಬೇಕಾದ್ರೆ ಎತ್ಕೊಂಡು ಕುತ್ಕೋ.
ಸುಸ್ತಾಯ್ತಾ?
ಮಾಡ್ಲಾ ಫೋನು?
ಸುಸ್ತಾಗಿಲ್ಲ, ಆಕ್ಟಿಂಗ್
ಹಾ, ಮಾಡಿ ಮಾಡಿ ನೀನು.
ಏನ್ ಮಾಡ್ತೀಯಾ?
ಡೈರೆಕ್ಷನ್ ನಡೀತೈತೆ ಅದಕ್ಕೆ.
ಕಾಲ್ ರಿಸೀವ್ ಮಾಡು.
ಹಾ
ಇಲ್ಲ ಕಣೆ,
ಅಣ್ಣ ಏನ್ ಹಂಗೆ ಕುಂತ್ಬಿಟ್ರೆ ಹೆಂಗಣ್ಣ?
ನಾನ್ ನೀನ್ ಇವಾಗ ಸ್ಟಾರ್ಟ್ ಅನ್ಕೊಂಡ.
ನಾನು ಅವ್ರು ಏನಲ್ಲ ಡೈಲಾಗ್ ಕೊಟ್ಟು
ಏನೋ ಶಾಟ
ಹಾಂ ಬಾ.
ನಿಮ್ಗೇನ ಇರೋದು?
ಡೈಲಾಗ್ ಹೇಳ್ತೀಯಲ್ಲ, ಮತ್ತೆ ಬರ್ಬೇಕು.
ಹಾ
ಏನಪ್ಪ ತುಂಬಾ ದಿನ ಆದ್ಮೇಲೆ ಕಾಲ್ ಮಾಡಿದ್ಯಾ?
ನೀನ್ ಕುತ್ಕೊಳ್ಬೇಕಾದ್ರೆ ಹೇಳು
ಏ ಡೈಲಾಗ್ ಎಲ್ಲ ಒಂದು ಹೇಳ್ತೀಯಾ?
ಹೇಳಿದ್ನಲ್ಲ, ಏನಪ್ಪ ತುಂಬಾ ದಿನ ಆದ್ಮೇಲೆ ಕಾಲ್ ಮಾಡಿದ್ಯಾ?
ಮಗ,
ಏನಪ್ಪ ತುಂಬಾ ದಿನ ಕಾಲ್ ಮಾಡಿದ್ಯಾ?
ಬೇಗ ಬೇಗ.
ತುಂಬಾ ದಿನ ಆದ್ಮೇಲೆ ಬಂದಿದೀಯಾ? Ready, take ready. Low, ನೀನ್ ಬಚ್ಚಿ ಕಂಡ್ರೆ ಅವ್ನು ಡೈಲಾಗ್ ಯಾರು ಹೇಳ್ತಾರೆ?
ಹೇಳ್ತೀನಿ
ಏನಪ್ಪಾ ತುಂಬಾ ದಿನ ಆದ್ಮೇಲೆ ಕಾಲ್ ಮಾಡಿದ್ಯಾ, ಗೊತ್ತಲ್ಲ ಮನೆ ಪ್ರಾಬ್ಲಮ್ ಹೆಂಗಿದೆ ಅಂತ, ಹೆಂಗ್ ಸಿಗಕ್ಕಾಗುತ್ತೆ ಹೇಳು? ಅದೇ ಯಾವಾಗ ಸಿಗೋಣ? ನಾಳೆನಾ?
Cut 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 cut.
ಏನೋ ಇದು
Dialogue ಹೋಯ್ತಲ್ಲಿ. ನಿನ್ಗೆ ಗೊತ್ತಲ್ಲ ಅಂತ ಹೇಳೋದ್ ಬಿಟ್ಟು ಅದು ಬಿಟ್ಟು ಗಿಸ್ನ್ ಬೇರೆದು ಹೇಳ್ದೆ.
ಏನ್ ಹೇಳ್ದ?
ಫಸ್ಟ್ನೇದು ಕರೆಕ್ಟಾಗಿ ಹೇಳಿದ್ಯಾ ಡೈಲಾಗ್, ಸೆಕೆಂಡ್ನೇದು ಬಂದು ನಿನಗೆ ಗೊತ್ತಲ್ಲ
ಏನು? ಹಾ,
ಮೆಕ್ಯಾನಿಕ್ಗೆ ಕರೆಕ್ಟಾಗಿ ಸೂಟ್ ಆಗೋ ನೀನು.
ಹೌದಾ?
ಅದು ಹಂಗೇನು ಅದೇ ಥರ ಐತೆ.
ಹೇಳು, ರಿಪೀಟ್ ಡೈಲಾಗ್ ಕೇಳ್ಕೊ.
ಏನು?
ನಿನಗೆ ಗೊತ್ತಲ್ವ ಮಗ, ಮನೆ ಪ್ರಾಬ್ಲಮ್ ಎಲ್ಲ ಇಟ್ಕೊಂಡು ಹೆಂಗೆ ಸಿಗಕ್ಕಾಗತ್ತೆ ಹೇಳು. ಸರಿ, ಯಾವಾಗ ಸಿಗ್ಬೇಕು ಅನ್ಕೊಂಡಿದ್ಯಾ? ನಾಳೆ ಸಿಗೋಣ, ಜಾಗ ಯಾವ್ದು ಅಂತ ಹೇಳಿ ಮೆಸೇಜ್ ಹಾಕ್ಬಿಡು ಅಷ್ಟೇ, ಅಲ್ಲಿವರೆಗೆ ಹೇಳು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಶೂಟಲ್ಲಿ ಆಗುತ್ತೆ.
ಪರವಾಗಿಲ್ಲ, ಕ್ಯಾರೆಕ್ಟರ್ ಒಳಗಡೆ ಇನ್ವಾಲ್ವ್ ಆಗ್ಬಿಟ್ಟವನ ಅಣ್ಣ.
ನಿನಗೆ ಗೊತ್ತಲ್ವ ಮಗ,
ಅವ್ನು ನೋಡಿ ಯಾರ ಜೊತೆ ಚಾಟಿಂಗ್
ನಿನ್ಗೆ ಗೊತ್ತಲ್ಲ ಮಗ
ಮನೆ ಪ್ರಾಬ್ಲಮ್ ಎಲ್ಲ,
ಮಾಡ್ತಾನ.
ಮನೆ ಪ್ರಾಬ್ಲಮ್ ಹೆಂಗಿದೆ ಅಂತ ಗೊತ್ತು.
ಮನೆ ಪ್ರಾಬ್ಲಮ್ ಎಲ್ಲ ಇಟ್ಕೊಂಡು ಹೆಂಗ್ ಸಿಗಕ್ಕಾಗುತ್ತೆ ಹೇಳು.
ಮನೆ ಪ್ರಾಬ್ಲಮ್ ಎಲ್ಲ ಇಟ್ಕೊಂಡು ಹೆಂಗ್ ಸಿಗಕ್ಕಾಗುತ್ತೆ?
ಏನ್ ಪ್ರಾಬ್ಲಮ್ ಹೇಳ್ರ, ನಾನು ಸಾಲ್ವ್ ಮಾಡ್ತೀನಿ. ಏನ್ ಪ್ರಾಬ್ಲಮ್ ಹೇಳ್ರಿ?
ಸರಿ, ಯಾವಾಗ ಸಿಗ್ಬೇಕು ಅನ್ಕೊಂಡಿದ್ಯಾ?
ಇವತ್ತೇ
ಸರಿ, ಯಾವಾಗ ಸಿಗ್ಬೇಕು ಅನ್ಕೊಂಡಿದ್ಯಾ? ನಾಳೆ ಸಿಗೋಣ.
ಜಾಗ ಯಾವ್ದು
ನಾಳೆ ನಾಳೆ ಅನ್ಬೇಡ ನೀನು. ಯಾವಾಗ ಸಿಗ್ಬೇಕು ಅನ್ಕೊಂಡಿದ್ದೆ?
ಓ ಕ್ಯಾಮ್ರಾ ಆಂಗಲ್ ಹಿಂಗ್ ಹೋಗ್ಬೇಕು ಭೀಮಾ, ಭೀಮಾ ಕ್ಯಾಮ್ರಾ ಆಂಗಲ್ ಹಿಂಗ್ ಹೋಗ್ಬೇಕು.
ಹ್ಞೂ ಸರಿ ಮಗ ಅಂತ ಹೇಳು, ಎದ್ಬಿಡು. ಎದ್ಬಿಟ್ಟು ಈ ಕಡೆ ಬಾ, ಸೆಟ್ ತಗೊಳಕ್ಕೆ.
ಇವಾಗ ಫಸ್ಟ್ ಇಂಚ್ ಮತ್ತೆ.
ಹಾಂ ಸೇಮ್ ಫಸ್ಟ್.
ಇನ್ನೂ ಡೈಲಾಗ್ ಐತಲ್ಲೋ, ಎಷ್ಟು
ಇನ್ನೂ ಇದೆಯಾ?
ಇಲ್ಲಿ ನೋಡು, ಜಾಗ ಯಾವ್ದು ಅಂತ ಹೇಳಿ ಮೆಸೇಜ್ ಹಾಕ್ಬಿಡು. ಅದಾದ್ಮೇಲೆ
ಫುಲ್ ಪ್ರಾಕ್ಟೀಸ್
ಕಟ್ ಕಟ್ ಮಾಡಕ್ ಮಾಡ್ತೀನಿ ಅಂತಲ್ಲ, ಅದಕ್ಕೆ ಹೇಳಿದ್ದು.
ತುಂಬಾ ಕಟ್ ಆಗುತ್ತೆ.
ಏ ಶಾರ್ಟ್ ಕಟ್ ಆಗಿ ಹೇಳ್ಕೊಡ್ತೀನಿ ನೋಡಿ ಇವಾಗ ಇಲ್ಲಿ ಕೇಳು.
ತುಂಬಾ ಕಟ್ ಆಗುತ್ತ.
ಶಾರ್ಟ್ ಕಟ್ಟಾಗ.
ಈ ಫ್ರೇಮಲ್ಲಿ ಒಂದು ಅರ್ಧ ಬರ್ಬೇಕು, ಈ ಫ್ರೇಮಲ್ಲಿ ಅರ್ಧ ಬಂದಾಗ ಈ ಫ್ರೇಮಲ್ಲಿ ಒಂದು ಅರ್ಧ ಬರ್ಬೇಕು.
ಶಾರ್ಟ್ ಕಟ್ ಅಲ್ಲೇ ಮಾಡ್ಬೋದು.
ಅದೇನಾ?
ಸರಿ ಅಂತ ಲಾಸ್ಟ್ ಹೇಳ್ತಾನೆ.
ಇವನು ಹೇಳ್ತಾ ಇರ್ತಾನೆ, ಕಂಟಿನ್ಯೂ ಆಗುತ್ತೆ.
ಹಾ, ಇವ್ನು ಹೇಳ್ತಾ ಇರ್ಲಿ. ಇವ್ನಿಗೆ ಹೆಂಗ್ ಮಾಡ್ರಿ, ಇವ್ನಿಗೆ ಡೈಲಾಗ್ ಹಿಂಗ್ ಹೆಂಗ್ ಹೇಳೋದು?
ಏ ಡೈರೆಕ್ಟ್ ಶಾರ್ಟ್ ಕಟ್ ಅಂತ ಗೊತ್ತು ನಿಮ್ಗೆ.
ಇವ್ನು ಹೇಳಿದ ತಕ್ಷಣ ಆಮೇಲೆ ಇವ್ನು ಸ್ಟಾರ್ಟ್ ಮಾಡ್ತಾನೆ.
ಎಲ್ಲಿವರೆಗೆ ಐತೆ ಅಲ್ಲಿವರೆಗೆ.
ಫಸ್ಟ್ ಇಂಚ್ ಮಾಡ್ಬೇಕು. ಅಣ್ಣ, ಅಲ್ಲಿ ವಿಡಿಯೋದಲ್ಲಿ
ಫಸ್ಟ್
ಏನೋ ಡೈಲಾಗ್ ಮಿಸ್ ಆಗಿದೆ ಅಂದ್ರೆ
ಅಣ್ಣ,
ಹೇಳ್ತೀನಿ ನೋಡು. ಏನಪ್ಪ ತುಂಬಾ ದಿನ ಆದ್ಮೇಲೆ ಕಾಲ್ ಮಾಡಿದ್ಯಾ?
ವಿಡಿಯೋದಲ್ಲಿ ಇವನು ಮಾತ್ರ ವಾಯ್ಸ್ ಕಟ್ ಮಾಡಲ್ಲ, ಅವ್ನು ಮಾತ್ರ ಮಾತ್ರ ಬರುತ್ತೆ.
ಏ ಅದಕ್ಕೆ ನಾನು ಫಸ್ಟ್
ಶರ್ಟ್ ಹಾಕೊಂಡು ಏ ಫೋನು ಶರ್ಟು ಬಿಡ್ಬೇಡ,
ಬಿಡ್ಬಾರ, ಮುಖ ಫುಲ್ ಕಾಣ್ಬೇಕು ಎಲ್ಲರಿಗೆ. ಹಾಂ ಇರಲಿ, ಅವನ ಹತ್ರ ಮಾತಾಡೋ ಟೈಮಿಗೆ ಅಲ್ಲಿವರೆಗೆ ಇರಲಿ. ಅಣ್ಣ ಏನಾದ್ರು ಡೈಲಾಗ್ ಇದೆ ಅಣ್ಣ?
ಫೋನ್ ಕಟ್ ಮಾಡ್ಬೇಕು ಗೊತ್ತಲ್ಲ, ಕ್ಯಾಮ್ರಾ ನೋಡ್ಬೇಡ.
ಈ ಕೈ 5 ಕೋಟಿ ಕನ್ನಡಿಗರ
ಹಾಂ
ಮುಷ್ಟಿ ಮಾಡಿ ಹೊಡೆದೆ ಆ ವ್ಯಕ್ತಿ ಮತ್ತೆ.
ನೀವೆಲ್ಲರೂ ಅವನೇ ಅಬ್ಸರ್ವ್ ಮಾಡ್ಬೇಕು, ಅಂದ್ರೆ ಅವನು ಬೈಯೋ ಥರ.
ಸಾಹೋ.
ನಮ್ದೇನೋ ತಪ್ಪಾಯ್ತಾ?
ಹಂಗೆಲ್ಲ ಬಿಡಿದ್ಯಾ ಅದನ್ನ
ಕ್ಷಮೆ ಕೇಳಿದ್ದು ನಮ್ಮ ತಪ್ಪ.
ಚೆಲ್ಲಿತ್ತು, ಕ್ಷಮೆ ಕೇಳಿದ್ದು ನಮ್ಮ ತಪ್ಪ.
ಅದೆಲ್ಲ ಬಂದ್ಬಿಡ್ತದೆ.
ವಿಶ್ವ
ನಾನು ಇವನ್ಗೆ
ಇದ್ರಲ್ಲಿ ಗಗನ್ ಅಲ್ಲಲ್ಲ, ವಿಶ್ವ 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 ಗಗನ್ ಇವನು ವಿಶ್ವ.
ಗಗನ್
ಆಯ್ತು ಬಿಟ್ಟು.
ನಾನಾ ಅಲ್ಲ ಇರ್ಲಿ ಇರ್ಲಿ, ಪರವಾಗಿಲ್ಲ.
ಏ ನಾನ ಅಂತ ಅಲ್ಲ,
ಏನೋ
ಇವಾಗ ತಿಳ್ಕೊ, ಇನ್ನಾದ್ಮೇಲೆ ನೀನೆ
ಅಲ್ಲ ಧರ್ಮ ಅಲ್ಲ, ಏನಂತೀರಲ್ಲ,
ಧರ್ಮ
ಅಲ್ಲ ಧರ್ಮ.
ಅಲ್ಲ ಧರ್ಮ, ಅಲ್ಲ ಧರ್ಮ.
ಅಲ್ಲ, ಧರ್ಮ ಅಲ್ಲ ಧರ್ಮ. ಏಯ್ ಪ್ರೀತಮ್, ಪ್ರೀತಮ್ ಎಲ್ಲಿ?
ಆಕಸ್ಮಿಕವಾಗಿ ಟೀಚಲ್ಲಿ ಹೋಯ್ತು, ನಾವು ಕ್ಷಮೆ ಕೇಳಿದ್ವಲ್ಲ, ಅದೇನೋ ನಮ್ಮ ತಪ್ಪ?
ಆಯ್ತು ಬಿಟ್ಬಿಡ್ರು, ತುಂಬಾ ವರ್ಷಗಳಾದ್ಮೇಲೆ ಸಿಕ್ಕಿದೀವಿ. ಹಾಗಂತ ನಾವು ಕೈ ಕಟ್ಟಿ ನೀನು ಹೇಳು.
ಅಲ್ಲ ಧರ್ಮ, ಆಕಸ್ಮಿಕವಾಗಿ ತಾನೇ ಟೀ ಚೆಲ್ಲಿ ಹೋಯ್ತು, ನಮ್ದೇನೋ ತಪ್ಪಾಯ್ತಾ? ನಾವು ಕ್ಷಮೆ ಕೇಳಿದ್ವಲ್ಲ.
ಆಯ್ತು ಬಿಟ್ಬಿಡ್ರು.
ಇಲ್ಲ ಇಲ್ಲ ಕ್ಷಮೆ
ನೀನು ಹೇಳು.
ಅಲ್ಲ ಧರ್ಮ, ಆಕಸ್ಮಿಕವಾಗಿ ಟೀ ಚೆಲ್ಲಿ ಹೋಯ್ತಲ್ಲ, ನಾವು ಕ್ಷಮೆ ಕೇಳಿದ್ವಲ್ಲ, ನಮ್ದೇನೋ ತಪ್ಪಾಯ್ತಾ?
ಆಯ್ತು ಬಿಟ್ಬಿಡ್ರು, ತುಂಬಾ ವರ್ಷಗಳಾದ್ಮೇಲೆ ಸಿಕ್ಕಿದೀವಿ. ನಾವಂತೂ ಹಂಗಂತೂ ಕೈ ಕಟ್ಕೊಂಡು ಸುಮಾರು ಆಗುತ್ತ ನಾವೆಲ್ಲರೂ.
ಅಲ್ಲ, ಅವ್ನು ನೋಡಿ ಹೇಳ್ಬೇಕು.
ಧರ್ಮ, ಅಕಸ್ಮಾತ್ ಆಗಿ ನಾವು ಟೀ ಚೆಲ್ಲಿದ್ದೆ, ನಮ್ದೇನೋ ತಪ್ಪಾಯ್ತಾ? ನಾವು ಕ್ಷಮೆ ಕೇಳಿದ್ವಲ್ಲ.
ಆಕ್ಷನ್.
ಎಲ್ಲ ಮಗ ಮತ್ತೆ. ಅಲ್ಲ ಧರ್ಮ, ನಾವೇನೋ ತಪ್ಪು ಮಾಡಿದ್ವ, ಅಕಸ್ಮಾತ್ವಾಗಿ ಟೀ ಚೆಲ್ಲಿ ಹೋಯ್ತಲ್ಲ, ನಾವು ಕ್ಷಮೆ ಕೇಳಿದ್ ನಮ್ ತಪ್ಪಾ?
ಆಯ್ತು ಬಿಟ್ಬಿಡ್ರು, ತುಂಬಾ ವರ್ಷಗಳಾದ್ಮೇಲೆ ಸಿಕ್ಕಿದೀವಿ. ಹಂಗಂತ ನಾವು ಕೈ ಕಟ್ಕೊಂಡು ಸುಮ್ಮನೆ ಆಗುತ್ತ ನಾವೆಲ್ಲರೂ. ನನ್ನ ನೋಡ್ಬೇಕು ನೀನು.
ಏಯ್.
Camera rolling, action.
ಅಲ್ಲ ಧರ್ಮ, ನಾವೇನೋ ತಪ್ಪು ಮಾಡಿದೀವ? ನಮ್ದು ಅಕಸ್ಮಿತವಾಗಿದ್ದೇನೆ ಟೀ ಚೆಲ್ಲಿ ಹೋಯ್ತು, ನಮ್ದೇನೋ ತಪ್ಪಾಯ್ತಾ? ನಾವು ಕ್ಷಮೆ ಕೇಳಿದ್ದು.
ಆಯ್ತು ಬಿಟ್ಬಿಡ್ರು, ತುಂಬಾ ವರ್ಷಗಳಾದ.
ಆಕ್ಷನ್.
ಅಲ್ಲ ಮಗ, ಅವ್ರು ಮಾಡಿ ಸರಿನಾ ನೀನೇ?
ಅಲ್ಲ ಧರ್ಮ, ಅಕಸ್ಮಿತವಾಗಿದ್ದಾನೆ ಟೀ ಚೆಲ್ಲಿ ಹೋಯ್ತು, ಅದೇನೇ ನಮ್ ತಪ್ಪಾಯ್ತಾ? ನಾವು ಕ್ಷಮೆ ಕೇಳಿದ್ವಲ್ಲ.
ಆಯ್ತು ಬಿಟ್ಬಿಡ್ರು, ತುಂಬಾ ವರ್ಷಗಳಾದ್ಮೇಲೆ ಸಿಕ್ಕಿದೀವಿ. ಹಂಗಂತ ನಾವು ಕೈ ಕಟ್ಟಿ ಸುಮ್ಮನೆ ಆಗುತ್ತಾ ನಾವೆಲ್ಲರೂ?
ಹಾಗಂತ ದುಡುಕಿ ಇತಿಹಾಸವನ್ನು ಸೃಷ್ಟಿ ಮಾಡಕ್ಕಾಗತ್ತಾ?
ಆಗಲ್ಲ.
ಇವಾಗ ನಾನ್ ಚೇಂಜ್ ಮಾಡಕ್ ಆಗಲ್ಲ, ಅಲ್ಲೆಲ್ಲ ಜಾಸ್ತಿ ಆಗಿದೆ.
ಆಯ್ತು ಬಿಡು, ಅಷ್ಟೇನ್ ಬಿಡ, ನಾನು
ನೀವೇ ಒಂದ್ ಡೇಟ್
ನಾನ್ ಚೇಂಜ್ ಆಗಲ್ಲ, ಅಲ್ಲೆಲ್ಲ
ನೀವು
ಆಕ್ಷನ್.
ನೋಡು ಮಗ, ಅವನೊಂದ್ ಡೇಟ್ ಹೊಡೆದಿರಿ ನಾವು ಬಿಟ್ಬಿಡ್ತಾ ಇದ್ವಿ. ಅವ್ನು ಬಂದ್ಬಿಟ್ಟು ನಮ್ಮ ತಾಯಿ ಬಗ್ಗೆ ಎಲ್ಲ ಮಾತಾಡೋನ್ ಹೇಗ್ ಬಿಡಕ್ಕಾಗತ್ತಿಲ್ಲ?
ಸೂಪರ್. ಪುಣ್ಯ. Camera rolling, action.
ಇಲ್ಲಿ
ಮೌನಕ್ಕೆ.
ಸರಿ ಮಗ, ನೀನಾಗೆ ಇದ್ಬಿಡು.
ನೀನು ನೀನಾಗೆ.
ಫ್ರೆಂಡ್ಶಿಪ್ ನಾರ್ಮಲ್ ಆಗಿ ಬರ್ದಿದ್ವಿ ಅಷ್ಟೇ.
ಸ್ಟಾರ್ಟ್ ಬ್ರೋ. ಯಾವಾಗ ರೆಡಿ?
ಫಸ್ಟ್ ರೋಡಲ್ಲಿ ಹೋಗೋ ಜಗಳ ಆಗ್ತಾ ಇರುತ್ತಲ್ಲ, ಆ ಜಗಳ ಮಾಡೋದು.
ಅಣ್ಣ, full ready.
ಚರ್ಚೆ ಆದ್ಮೇಲೆ
ನಿನ್ ತಾಳ್ಮೆಗೆ ನಿಯತ್ತಾಗಿತ್ತು.
ನಿನ್ಗೆ ತಾಳ್ಮೆನೆ ಜೀವನ.
ನಿನ್ ತಾಳ್ಮೆನೆ ಜೀವನ. ನಿನ್ ತಾಳ್ಮೆನೆ ಜೀವನ. ನೀನ್ ನೀನಾಗೆ ಇದ್ಬಿಡು.
ತಾಳ್ಮೆನೆ ಜೀವನ.
ನಿನಗೆ ತಾಳ್ಮೆನೆ ಜೀವನ ಆಗಿದ್ರೆ.
ನಿನ್ಗೆ ತಾಳ್ಮೆನೆ
ಜೀವನ ಆಗಿದ್ರೆ ನೀನಾಗಿ
ಹೊಡಿಬೇಕು ಅದಕ್ಕೋಸ್ಕರನೇ.
ನೀನು ನೀನಾಗೆ ಇದ್ಬಿಡು.
ನೀನ್ ನೀನಾಗೆ ಇದ್ಬಿಡು.
ಮತ್ತೇನ್ ಧರ್ಮ?
ನಾನೇ ಹೇಳ್ತೀನಿ.
ಈ ತಾಳ್ಮೆನೆ ಜೀವನ ಆಗಿದ್ರೆ ನಿನಗೆ ನೀನ್ ಈ ತಾಳ್ಮೆನೆ ಜೀವನ ಆಗಿದ್ರೆ ನೀನ್ ನೀನಾಗೆ ಇದ್ಬಿಡು.
ಜೀವನ ಆಗಿದ್ರೆ.
ಸರಿ ಧರ್ಮ, ಬರ್ತೀನಿ ಬ್ರೋ. ಹಿಂಗೆ ಮುತ್ಕೊಂಡ್ ಮಾತಾಡಿದ್ರೆ ಏನೋ ಬರ್ತದ ಬ್ರೋ.
ಏ.
ಸರಿ, ಬರ್ತೀನಿ.
ರಿಪೀಟ್.
ರಿಪೀಟ್.
ಬಂತಲ್ಲ.
ರಿಪೀಟ್. ಹೊಡ್ರಿ ಹೊಡ್ರಿ.
ನಿನ್ಗೆ ತಾಳ್ಮೆನೆ ಜೀವನ ಆಗಿದ್ರೆ ನೀನ್ ನೀನಾಗೆ ಇದ್ಬಿಡು. ಸರಿ ಧರ್ಮ, ಬರ್ತೀನಿ.
ಬರ್ರಿ.
ನಾನು ಹಿಂಗ್ ತಿರುಗ್ತೀನಿ, ಅವ್ರು ಬರ್ಬೇಕು.
ಹಂಗ ತಿರುಗ್ಬಿಟ್ಟು ಅಲ್ಲೇ ನಿಲ್ಬೇಡ, ತಿರುಗ್ಬಿಟ್ಟು ಹಿಂಗ್ ಮೂವ್ ಮಾಡು, ಅವ್ರು ಬರ್ತಾರೆ.
ಬ್ರೋ, ಹಿಂಗ್ ನೋಡಿ, ಹಿಂಗ್ ತಿರುಗ್ತೀನಿ ನೋಡು, ಹಿಂಗ್ ತಿರ್ಗ್ದಾಗ ಸರಿ ಧರ್ಮ ಬರ್ತೀನಿ
ಇನ್ನೊಂದು ತಕ್ಕ
ಹೇಳಿ.
ಟೀಮ್ ಅಂದ್ರೆ ಬೇಕು.
ಸರಿ ಧರ್ಮ.
ಅಷ್ಟೆಲ್ಲ ಬೇಡ.
ಸರಿ ಧರ್ಮ.
ಮೂವ್ ಮಾಡ್ಬೇಕು ನೀವು.
ಅವ್ರು ಬರ್ಬೇಕು.
ಬರ್ರ ನೀವು. ಅವ್ನು ಸರಿ ಧರ್ಮ ಬರ್ತೀರ, ಬಂದ್ಬಿಡ್ರಿ. ಹತ್ರ ಬರ್ರಿ, ಅವ್ನ ಹತ್ರ ಇರ್ರಿ.
ಹಾ, ಅಷ್ಟೇ ಅಷ್ಟೇ ಅಷ್ಟೇ, ಬರ್ರಿ ಬರ್ರಿ.
ಏ ರೆಡಿ ರೋ, ರೆಡಿ ರೋ.
ವಿಡಿಯೋ ಮಾಡ್ತೀನಿ.
ಎಲ್ಲ ಬರುತ್ತೆ.
ಕೆಳಗಡೆಯಿಂದ ಮೇಲೆ.
ಏನು ಬರುತ್ತೆ ಕೆಳಗಡೆ?
ಬ್ರೋ, ಹಿಂಗೆ.
ಅಲ್ಲೇ ನಿಂತ್ಕೋ.
ಅಷ್ಟೇ ಸಾಕಲ್ಲ ಬ್ರೋ?
ಅಲ್ಲಿ ಎಲೆ ಐತೆ ನೋಡು, ಅಲ್ಲಿ ಒಂದು ಎಲೆ.
ಸರಿ ಧರ್ಮ, ಬರ್ತೀನಿ.
ಹಿಂದೆ ವಾಪಸ್ಸು.
ಕ್ಯಾಮ್ರಾ ನೋಡ್ಬಿಟ್ಟಿದ್ಯಾ? ಆಮೇಲೆ ಚೆನ್ನಾಗಿ ಬಂದ್ಮೇಲೆ ಕ್ಯಾಮ್ರಾ ನೋಡ್ಬೇಡ.
ರೆಡಿ?
ಸರಿ ಧರ್ಮ.
ಆ ನೆರಳ ಹತ್ರ ಸ್ಟಾಪ್ ಆಗ್ಬೇಕು.
ನೀನ್ ನಾನ್ ಮಾಡ್ದಾರ?
ನೀವು ತಿರುಗಿ ತಕ್ಷಣ ಫಸ್ಟ್ ಆ ಕಡೆ ತಿರ್ಕೊಂಡು.
ಅಣ್ಣ ಫುಲ್ ಡೈಲಾಗ್ ತುಂಬಾ ಪ್ರಾಕ್ಟೀಸ್ ಮಾಡ್ತಾರೆ.
ವಾರ್ನಿಂಗ್ ಮಾಡಕ್ ಬಂದ್ರೆ ನಾವು ವಾರ್ ಮಾಡಕ್ ರೆಡಿ ಆಗಿರ್ಬೇಕು.
ಅಷ್ಟೇ.
ಅವ್ರು ವಾರ್ನಿಂಗ್ ಕೊಡಕ್ ಬಂದ್ರೆ ನಾವು ವಾರ್ ಮಾಡಕ್ ರೆಡಿ.
ಹೇಳಿ ಹನುಮಂತವ್ರೆ.
ಡೈರೆಕ್ಟ್ರೆ, ನಮ್ಮಲ್ಲ ಹುಡುಗ ಬಸ್ ಶೂಟಿಂಗ್ ಬರಲ್ಲ ಡೈರೆಕ್ಟ್ರೆ, ಕೈ ಕೊಟ್ಬಿಟ್ಟ.
ಅಲ್ಲ ಹನುಮಂತವ್ರೆ, ಅವರು ಮುಂಚೆನೆ ಹೇಳ್ಬೇಕಿತ್ತಲ್ಲ ಈ ತರ ನಾವು ಶೂಟಿಂಗ್ ಬರಲ್ಲ ಅಂತ. ಯಾಕಂದ್ರೆ ಇವಾಗ ಅರ್ಧ ಪರ್ಸೆಂಟ್ ಶೂಟಿಂಗ್ ಅವಂದು ಒಬ್ಬಂದು ಮುಗ್ದೋಗ್ಬಿಟ್ಟಿದೆ. ಈ ಟೈಮಲ್ಲಿ ಬರಲ್ಲ ಅಂತ ಹೇಳಿದ್ರೆ ನಾವು ಬೇರೆ ಹುಡುಗನ್ನ ಕರ್ಕೊಂಬಂದು ಮತ್ತೆ ರೀಶೂಟ್ ಮಾಡ್ಬೇಕಾ? ಈಗಂದ್ರೆ ಹೆಂಗೆ ಹನುಮಂತವ್ರೆ? ಯಾಕಂದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತೀನಿ ಅಂತ ಬಂದ್ರಲ್ಲ, ನಂಬಿಕೆ ಹೆಸ್ರು ಅಂತ ಹೇಳ್ಬಿಟ್ಟು ಹಾಕೊಂಡ್ವಲ್ಲ ಅವ್ರನ್ನ.
ಇಲ್ಲ ಡೈರೆಕ್ಟ್ರೆ, ಈ ಸಿನಿಮಾ ಕೈ ತಗೊಂಡಾಗಿಂದ ಒಂದಾದ್ಮೇಲೆ ಒಂದ್ ಸಮಸ್ಯೆಗಳು ಬರ್ತಾನೆ ಇದೆ ಡೈರೆಕ್ಟ್ರೆ. ಈ ಸಿನಿಮಾ ಇಲ್ಲಿಗೆ ನಿಲ್ಸ್ಬಿಡೋಣ ಡೈರೆಕ್ಟ್ರೆ.
ಇಲ್ಲ, ಯಾವುದೇ ಕಾರಣಕ್ಕೂ ಈ ಸಿನಿಮಾ ಶೂಟಿಂಗ್ ನಿಲ್ಬಾರ್ದು.
ಅಯ್ಯೋ, ಹಂಗಂದ್ರೆ ಹೆಂಗ್ ಡೈರೆಕ್ಟ್ರೆ? ಹುಡುಗರಿಲ್ಲ, ಮುಂದೆ ಹೆಂಗೆ?
Hey there. Subscribe to my channel. And also press this bell icon.